ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಅಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಯ್ತಂತೆ, ಇಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಯ್ತಂತೆ, ಇಡೀ ಮನೆಯೇ ಸುಟ್ಟು ಭಸ್ಮ ಆಯ್ತಂತೆ, ಪ್ರಾಣನೇ ಹೋಯ್ತಂತೆ ಅನ್ನೋ ಸುದ್ದಿಗಳನ್ನ ಕೇಳ್ತಾನೆ ಇರ್ತೀವಿ. ಅಯ್ಯೋ ಹೀಗಾಗ್ಬಾರ್ದಿತ್ತು ಅಂತಾನೂ ಹೇಳ್ತೀವಿ. ಆದ್ರೆ ಮಾಡೋ ತಪ್ಪನ್ನ ಮಾಡ್ತಾನೆ ಇರ್ತೀವಿ. ಆದ್ರೆ ವೀಕ್ಷಕರೇ, ಗ್ಯಾಸ್ ಸಿಲಿಂಡರ್ ಬಳಸುವಾಗ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು. ಹಾಗಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಇನ್ನು ಗ್ಯಾಸ್ ಲೀಕ್ ಆಗ್ತಾ ಇದ್ರೆ ಏನ್ ಮಾಡ್ಬೇಕು, ಮನೆನ ಕಾಪಾಡ್ಕೊಳ್ಳೋದು ಹೇಗೆ ಅಂತಹ ಟೈಮ್ನಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ವೀಕ್ಷಕರೇ, ಅಂದಹಾಗೆ ಗ್ಯಾಸ್ ಸಿಲಿಂಡರ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಈ ವಿಡಿಯೋದಲ್ಲಿ ಗ್ಯಾಸ್ ಲೀಕ್ ಆದಾಗ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಸ್ಫೋಟ ಆದ್ರೆ ಬೆಂಕಿಯನ್ನ ಆರಿಸೋದು ತುಂಬಾನೇ ಕಷ್ಟ, ಅಷ್ಟು ಸುಲಭ ಅಲ್ಲ. ಹೀಗಾಗಿ ನಾನು ಗ್ಯಾಸ್ ಲೀಕ್ ಆಗದ ಹಾಗೆ, ಜೊತೆಗೆ ಗ್ಯಾಸ್ ಲೀಕ್ ಆದಾಗ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ನಂಬರ್ ಒನ್, ಗ್ಯಾಸ್ ಸ್ಮೆಲ್ ಬರ್ತಾ ಇದೆ ಅಂತ ಗೊತ್ತಾದ್ರೆ ತಕ್ಷಣ ಸಿಲಿಂಡರ್ ಇಟ್ಟಿರುವ ಜಾಗಕ್ಕೆ ಹೋಗಿ ರೆಗ್ಯುಲೇಟರ್ ಅನ್ನ ಆಫ್ ಮಾಡಿ, ಸಾಧ್ಯ ಆದ್ರೆ ಸಿಲಿಂಡರ್ ಮುಚ್ಚಳವನ್ನ ಮುಚ್ಚಿಡಿ. ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ಗ್ಯಾಸ್ ಲೈಟರ್ ಅನ್ನ ಉಪಯೋಗಿಸಬೇಡಿ, ಈ ಕಡೆ ಗಮನ ಇರಲಿ. ನೆಕ್ಸ್ಟ್ ಒನ್, ಗ್ಯಾಸ್ ಸ್ಮೆಲ್ ಬರೋದು ನಿಮ್ಗೇನಾದ್ರೂ ಗೊತ್ತಾದ್ರೆ ತಕ್ಷಣ ನೀವು ಎಚ್ಚೆತ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ, ಉದಾಸೀನ ತೋರಿಸ್ಬೇಡಿ. ಒಂದ್ ವೇಳೆ ಗ್ಯಾಸ್ ಸ್ಮೆಲ್ ಬರ್ತಾ ಇದೆ ಅಂತ ಗೊತ್ತಾದ್ರೆ ನೀವೇನಾದ್ರೂ ದೇವರ ಮನೆಯಲ್ಲಿ ದೇವರ ದೀಪ ಏನಾದ್ರೂ ಹಚ್ಚಿಟ್ರೆ ತಕ್ಷಣ ಅದನ್ನ ಆರಿಸಿ. ಗಂಧದ ಕಡ್ಡಿ ಹಚ್ಚಿಟ್ಟಿದ್ರು ಕೂಡ ಅದನ್ನ ಆರಿಸಿ. ಒಂದ್ ವೇಳೆ ಅನಿಲ ಸೋರಿಕೆ ಆದಾಗ ದೇವರ ಮನೆಯಲ್ಲಿ ದೀಪ ಹಚ್ಚಿಟ್ಟಿದ್ರೆ ಗ್ಯಾಸ್ ಅದರ ಜೊತೆ ಸೇರ್ಕೊಂಡು ಬೆಂಕಿ ಹತ್ತಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮೂರನೇದು, ಈಗ ನಿಮ್ಮನೇಲಿ ಗ್ಯಾಸ್ ಸ್ಮೆಲ್ ಬರ್ತಾ ಇದೆ ಅಂತ ಅಂದ್ಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಮನೆಯ ಯಾವುದೇ ಎಲೆಕ್ಟ್ರಿಕ್ ಸ್ವಿಚ್ಗಳನ್ನ ಬಳಸೋದಕ್ಕೆ ಹೋಗ್ಬೇಡಿ. ಅಂದ್ರೆ ಎಲೆಕ್ಟ್ರಿಕ್ ಸ್ವಿಚ್ಗಳನ್ನ ಆಫ್ ಮಾಡೋದಾಗ್ಲಿ ಆನ್ ಮಾಡೋದಾಗ್ಲಿ ಮಾಡೋದಕ್ಕೆ ಹೋಗ್ಬೇಡಿ. ಗ್ಯಾಸ್ ವಾಸನೆ ಬರ್ತಾ ಇರುವಾಗ ಕರೆಂಟ್ ಸ್ವಿಚ್ಗಳನ್ನ ಆನ್ ಮಾಡೋದಕ್ಕೆ ಹೋಗ್ಬೇಡಿ. ಇದ್ರ ಬಗ್ಗೆ ಎಚ್ಚರ ವಹಿಸಿ ಆಫ್ ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಲೈಟ್ ಅಥವಾ ಫ್ಯಾನ್ ಓಡ್ತಾ ಇದ್ರೆ ಅದನ್ನ ಹಾಗೆ ಬಿಟ್ಬಿಡಿ. ಇಷ್ಟೇ ಅಲ್ಲ ವೀಕ್ಷಕರೇ, ಈ ಸಮಯದಲ್ಲಿ ಬೇರೆ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಆನ್ ಮಾಡೋದಕ್ಕೆ ಹೋಗ್ಬೇಡಿ, ಚಾಲು ಮಾಡೋದಕ್ಕೆ ಹೋಗ್ಬೇಡಿ. ನಂಬರ್ ಫೋರ್, ಕರೆಂಟ್ ಇಂದು ಮೇನ್ ಸ್ವಿಚ್ ಹೊರಗಡೆ ಏನಾದ್ರೂ ಇದ್ರೆ ಅದನ್ನ ತಕ್ಷಣ ಆಫ್ ಮಾಡ್ಬಿಡಿ. ಇನ್ನೊಂದ್ಸಲ ನೆನ್ಪಿರ್ಲಿ, ಕರೆಂಟಿಂದು ಮೇನ್ ಸ್ವಿಚ್ ಮನೆಯಿಂದ ಹೊರಗಡೆ ಏನಾದ್ರೂ ಇದ್ರೆ ಅದನ್ನ ಆಫ್ ಮಾಡ್ಬಿಡಿ. ಐದನೇದು, ಇನ್ನು ಗ್ಯಾಸ್ ಸ್ಮೆಲ್ ತುಂಬಾನೇ ಬರ್ತಾ ಇದೆ, ತುಂಬಾನೇ ಗ್ಯಾಸ್ ಲೀಕ್ ಆಗಿದೆ ಅಂತ ಅಂದ್ರೆ ತಕ್ಷಣ ನೀವು ನಿಮ್ಗೆ ಗ್ಯಾಸ್ ಪೂರೈಕೆ ಮಾಡ್ತಾರಲ್ಲ ಅವರಿಗೆ ಅಥವಾ ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಿ. ಇದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಸಮಯದಲ್ಲಿ ನಿಮ್ಮ ಮನೆಯ ಎಲ್ಲಾ ಕಿಟಕಿ ಹಾಗೂ ಬಾಗಿಲುಗಳನ್ನ ಓಪನ್ ಮಾಡಿ ಇಡಿ. ಯಾಕೆ ಅಂದ್ರೆ ಮನೆ ಒಳಗೆ ಗಾಳಿ ಬರುತ್ತೆ, ಅನಿಲ ಆಗ ಹೊರಗಡೆ ಹೋಗುತ್ತೆ, ಆಗ ಗ್ಯಾಸ್ ಸ್ಮೆಲ್ ಕಡಿಮೆ ಆಗುತ್ತೆ. ಇದ್ರ ಬಗ್ಗೆ ಎಚ್ಚರ ವಹಿಸಿ ಎಲ್ಲ ಕಿಟಕಿ ಬಾಗಿಲುಗಳನ್ನ ಓಪನ್ ಮಾಡಿ ಇಡಿ. ಈಗ ತುಂಬಾನೇ ಗ್ಯಾಸ್ ಲೀಕ್ ಆಗ್ತಾ ಇದೆಯಪ್ಪ. ಒಬ್ಬ ವ್ಯಕ್ತಿ ತುಂಬಾ ಗ್ಯಾಸ್ನ ಸ್ಮೋಕ್ ಮಾಡಿರ್ತಾನೆ, ಅವನ ಹೊಟ್ಟೆಗೆ ತುಂಬಾ ಗ್ಯಾಸ್ ಹೋಗಿರುತ್ತೆ. ಆಗ ನೀವು ಅವನಿಗೆ ಪ್ರಥಮ ಚಿಕಿತ್ಸೆ ಮಾಡಲೇಬೇಕು. ಹಾಗಾದ್ರೆ ಏನ್ ಪ್ರಥಮ ಚಿಕಿತ್ಸೆ ಅದನ್ನು ಕೂಡ ನೋಡೋಣ. ಒಂದ್ ವೇಳೆ ಯಾವುದೇ ವ್ಯಕ್ತಿ ಸಿಲಿಂಡರ್ನಿಂದ ಸೋರಿಕೆಯಾದ ಅನಿಲವನ್ನ ಉಸಿರಾಡಿದ್ರೆ ಆತನಿಗೆ ಸಾಧ್ಯವಾದಷ್ಟು ಒಳ್ಳೆಯ ಗಾಳಿ ಉಸಿರಾಡುವಂತೆ ಮಾಡಬೇಕು. ಅಂದ್ರೆ ಮೊದಲು ಆತನ ಉಸಿರಾಟದ ವ್ಯವಸ್ಥೆಯನ್ನ ಸರಿಪಡಿಸುವುದಕ್ಕೆ ಪ್ರಯತ್ನ ಪಡಬೇಕು. ಇದು ಪ್ರಥಮ ಚಿಕಿತ್ಸೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಿಮ್ಗೆ ಗ್ಯಾಸ್ ಲೀಕ್ ಆದಾಗ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಗ್ಯಾಸ್ ಲೀಕ್ ಆದ್ರೆ ಈ ಮುನ್ನೆಚ್ಚರಿಕೆ ವಹಿಸಲೇಬೇಕು, ಇಲ್ಲ ಅಂದ್ರೆ ಅದು ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ಬಹುದು. ಇನ್ನು ವೀಕ್ಷಕರೇ, ಇದು ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ.